ನಮ್ಮ ಪಕ್ಕದಲ್ಲವರು ಟ್ರಯಲ್ ನೋಡ್ತಾವ್ರೆ. ಉಳುಮೆ ಮಾಡಿಸ್ತಾನೆ ಯಾಕ್ರು ಬರುತ್ತಾ? ಹಾಂ, ಇವತ್ತು ಫಸ್ಟ್ ಟೈಮ್ ನಾನು ನನ್ನ ಮಗ ಕುತ್ಕೊಂಡು ತೋಟದಲ್ಲಿ ಊಟ ಮಾಡ್ತಾಯಿದ್ದೀವಿ. ಮಳೆ ಬರ್ತಾಯಿತ್ತು. ನನ್ನ ಮಗನಲ್ಲಿ ಛತ್ರಿ ಕೊಟ್ಟು ಕೂರ್ಸ್ಬಿಟ್ಟು ಬಂದಿದ್ದೀನಿ, ಕಾಣ್ತಾನ? ಇಲ್ಲಿ ಕೂತದೆ ಪಾಪ.
ಬೆಳಗಿನ ಶುಭೋದಯ ಸ್ನೇಹಿತರೆ, ಇವತ್ತು ಡೇಟು ಸೆಪ್ಟೆಂಬರ್ ಏಳು. ಇವತ್ತು ತೋಟಕ್ಕೆ ನಾನು ಬಂದಿರೋ ಕೆಲಸ ಏನಂದ್ರೆ ತಡ್ನಿಕಾಳು, ಅವರೆಕಾಳು ಮತ್ತೆ ಹುರುಳಿಕಾಳನ್ನ ಹಾಕ್ಬಿಟ್ಟು ಹೋಗೋಣ ಅಂತ with my seed drilling machine.
ಹಾಂ, ಇವರು ಇಷ್ಟೋ ತನಕ ಬೀಜ ಹಾಕಿದ್ದು. ಏನಾಗ್ತಾ ಇದೆಯಾ? ಹಾಂ ಹಾಂ,
ಇದು ಹೋಗ್ತಿಲ್ಲ.
ತಳ್ಳು ಜೋರಾಗಿ, ಹಿಂದೆಗಡೆಯಿಂದ ತಳ್ಳು, ಹಿಂದೆಗಡೆಯಿಂದ ತಳ್ಳು. ನಮ್ಮ ಪಕ್ಕದಲ್ಲವರು ಟ್ರಯಲ್ ನೋಡ್ತಾವ್ರೆ. ಇನ್ನೂ ತುಂಬ ಬೀಜಗಳು ತಂದಿದ್ದೀನಿ, ಎಲ್ಲ ಹಾಕೋಣ ಅಂತ. ಇದು ಅವರೆಕಾಳು, ಇದು ಏನಪ್ಪ ಹೆಸರೇ ಬರ್ತಾ ಇಲ್ಲ ಬೀಜದ್ದು, ಏನದು ಹುಳ್ಳಿಕಾಳು. ಊಟ ಕಟ್ಕೊ ಬಂದಿದ್ದೀನಿ, ಎರಡು ಬಾಕ್ಸ್ ನೀರು, ಎರಡು ಬಾಟ್ಲು ನೀರು.
ನೋಡಲಿ ಹೆಂಗ ಹೋಗ್ತಾವ್ರೆ ಅಲ್ಲಿ.
ಯಾರವರು? ಅವರು ಹಾಂ, ಇವನಿಗೆ ಹುಷಾರಿಲ್ಲ, ಶೀತ ಆಗೈತೆ. ಗುಂಡೆ ಒರ್ಸ್ಕೊಂಡು ಗುಂಡೆ ಒರ್ಸ್ಕೊಂಡು ನಿಂತವನೆ. ಬೇಡ ಅಂದ್ರು ಕೇಳ್ದೆ ಅಲ್ಲಿ ಬಂದ್ಕಂಡು. ಬೀಳ್ತೈತೆ ಇರೆ, ಸಾಕಲ್ಲ ಅಷ್ಟು ಹೋದ್ರೆ? ಎಷ್ಟು ಹೋಗ್ತೈತೆ? ಸಾಕಲ್ವಾ ಊಟಕ್ಕೆ? ಉಳುಮೆ ಮಾಡಿಸ್ತಾನೆ ಯಾಕ್ರು ಬರುತ್ತಾ? ಹಾಂ, ಈ ಕಳೆ ಕಾಣ್ತಾ ಇದೆಯಲ್ಲ, ಆ ರೋಡ್ ಎಂಟ್ರೆನ್ಸಿಂದ ವೈಟ್ ಕಲರ್ ಕವರಿಂದ ಇಷ್ಟು ಜಾಗಕ್ಕೆ ಥಡ್ನಿ ಹಾಕಿದ್ದೀನಿ. ಒಂದು ಅರ್ಧಕ್ಕೆ ಥಡ್ನಿ ಖಾಲಿ ಆಗೋಯ್ತು. ಇನ್ನು ಈ ಇದೆಯಲ್ಲ ಜೋಳ ಹಾಕಿರೋದು ನೋಡಿ, ಈ ಜೋಳದ ಲೈನು, ಈ ಬರ್ದೇ ಇರೋ ಜೋಳ ಐತಲ್ಲ, ಇಷ್ಟಕ್ಕೆ
ನನ್ನ ಕರ್ಕೊಂಡ್
ಅವರ ಹಾಕಿದ್ದೀನಿ. ಅವರೇ ಹಾಕೋಣ ಅಂತ ಬಂದಿದ್ದೀನಿ, ಅವರೇ ತುಂಬ್ಕೊಂಡಿದ್ದೀನಿ
ಪಾಪ ನನ್ನ ತೋರ್ಸು.
ನೋಡಿ. ಇವನೇ ನನ್ನ ಮಗ, ಅಲ್ಲಿ ಮುರ್ಕ ತೋರ್ಸಲ್ಲ ನೋಡಿ, ಅಲ್ಲಿ ಮುಂದೆಗಡೆ ಎರಡು ಅಲ್ಲೇ ಇಲ್ಲ.
ಇಲ್ಲಿ ಬಂದಾನೆ ಅಲ್ಲಿ ಮುರ್ಕ.
ಏನು
ಅವರೇ ಐತೆ. ಇದರಲ್ಲಿ ಜೋಳದ ಆ ಕಡೆ ಈ ಕಡೆ ಎರಡು ಎರಡು ಲೈನ್, ಒಂದು ಈ ಕಡೆ ಒಂದು ಆ ಕಡೆ ಅವರೇ ಹಾಕೋಣ ಅಂತ ಪ್ಲ್ಯಾನ್ ಮಾಡಿದ್ದೀನಿ. ಟೈಮ್ ಆಯಿತು ಎರಡು ಗಂಟೆ.
ಏ ಗಾಡಿ ತೋರ್ಸಲ್ಲಿ.
ಗಾಡಿ ನೋಡಿ ನಮ್ಮದು ಅಲ್ಲಿದೆ. ಇವತ್ತು ಫಸ್ಟ್ ಟೈಮ್ ನಾನು ನನ್ನ ಮಗ ಕುತ್ಕೊಂಡು ತೋಟದಲ್ಲಿ ಊಟ ಮಾಡ್ತಾಯಿದ್ದೀವಿ. ಏನು ಊಟ ಅಂದರೆ ಮೊಸರನ್ನ. ಇವನೇ ನನ್ನ ಜಾಣ ಮಗ ಮೊಸರನ್ನ ತಿಂತಾ ಇದ್ದಾನೆ.
ಅಪ್ಪ ಸಾಕು ವಿಡಿಯೋ ಮಾಡಿದ್ದು.
First Time ನಾನು ನನ್ನ ಮಗ ತೋಟದಲ್ಲಿ ಊಟ ಮಾಡ್ತಾ ಇರೋದು ಅಲ್ಲ ಮಗ? ಹ್ಞೂ.
ಹೊಗೆ ತೋರ್ಸಲ್ಲಿ.
ಯಾರೋ ಬೆಂಕಿ ಹಾಕ್ಬಿಟ್ಟಿದ್ದಾರೆ, ಹೊಗೆ ಎಷ್ಟು ಬರ್ತದೆ ನೋಡಿ. ಅದು ಏನಕ್ಕೆ ಬೆಂಕಿ ಹಾಕಿದ್ದಾರೆ ಗೊತ್ತಿಲ್ಲ, ಚಂದ ಬೆಂಕಿ ಹಾಕಿದ್ದಾರೆ. ಮುಂಚೆನೇ ಗೊತ್ತಾಗಿದ್ದಿದ್ರೆ ಅದೇನು ಬೆಂಕಿ ಹಾಕ್ತಾರೋ ಅದನ್ನು ತೋಟಕ್ಕೆ ತಂದು ಹಾಕೋಬೋದಿತ್ತು ನಾವು. ನಾವು ಈಗ ನೋಡಿದ್ವಿ ಬೆಂಕಿ ಹಾಕಿ ಹೊಗೆ ಬಂದಮೇಲೆ. ಸದ್ಯಕ್ಕೆ ನಾವೀಗ ಮೊಸರನ್ನ ಎಂಜಾಯ್ ಮಾಡ್ತಾಯಿದ್ದೀವಿ. ಮೊಸರನ್ನ ಜೊತೆಗೆ ಇನ್ನೇನು ಕೊಟ್ಟು ಕಳ್ಸಿದ್ದಪ್ಪ ಅಜ್ಜಿ?
ಅಜ್ಜಿ ಅಷ್ಟೇ.
ಚಪಾತಿ ಕೊಟ್ಟು ಕಳ್ಸಿದ್ದೆ.
ಚಪಾತಿ
ಹಾಂ, ಇದಾದ ತಕ್ಷಣ ನಾವೇನು ತಿಂತೀವಿ?
ಚಪಾತಿ.
ಹ್ಞೂ, ಮೊಸರನ್ನ ಆದ ತಕ್ಷಣ ನಾವೇನು ತಿಂತೀವಿ? ಚಪಾತಿ ತಿಂತೀವಿ. ನಾನು ನನ್ನ ಜಾಣ ಮಗನು ನೋಡಿ.
ಅಪ್ಪ ಸಾಕು ವಿಡಿಯೋ ಮಾಡಿದವು.
ಹ್ಞೂ, ಕಟ್ ಮಾಡಿ ನೀನು. ಬಾಯ್ ಏನು, ಮತ್ತೆ ಸಿಗ್ತೀನಿ, ಬಾಯ್.
ಬಾಯ್, ಮತ್ತೆ ಸಿಗ್ತೀನಿ.
ಹ್ಞೂ, ಕಟ್ ಮಾಡಿ. ಹಾಗೆ ಟೈಮ್ ಆಯಿತು, ಮೂರು ಮೂರುವರೆ ಆಗಿದೆ. ಮಳೆ ಸ್ಟಾರ್ಟ್ ಆಯಿತು. ಕೆಳಗಡೆ ಇದೊಂದು ಖಾಲಿ ಬಿಟ್ಟಿದ್ನಲ್ಲ, ಇದಕ್ಕೆ ಇವತ್ತು ಹುಳಿ ಹಾಕೋಣ ಅಂತ ಅಂದ್ಕೊಂಡು ಹಾಕ್ತಾಯಿದ್ದೀನಿ. ಆದರೆ ಜನ ದನ ಕಟ್ಟಿ ಮೇಯಿಸ್ಬಿಟ್ಟವ್ರೆ. ಫುಲ್ಲು ಹೊಲ ತುಂಬ ದನ ಅಲ್ಲಲ್ಲಲ್ಲಲ್ಲಿ ಕಟ್ಟಿ ಚೆನ್ನಾಗಿ ಮೇಯಿಸ್ಬಿಟ್ಟವ್ರೆ. ಅವು ದನಗಳು ತುಂಡಾಡ್ರೆ ಹೆಜ್ಜೆ ಒಳಗೆ ಹುಳ್ಳಿ ಕಳೆ ಬೀಳ್ತಾ ಇಲ್ಲ. ನೋಡಿ ಇಲ್ಲೆಲ್ಲ ಮೇಲ್ ಮೇಲ್ಗಡೆನೇ ಐತೆ ಹುಳ್ಳಿ ಕಾಳು. ಹಿಂಗಾದರೆ ಏನು ಜನನಪ್ಪ ರೈತರುಗಳು ಅರ್ಥ ಮಾಡ್ಕೋಬೇಕು. ನೋಡೋಣ, ಅರ್ಧಕ್ಕೆ ಹಾಕಿದ್ದೀನಿ, ಇನ್ನು ಇರೋದು ಅರ್ಧನ ಇಷ್ಟಕ್ಕೆ ಹಾಕ್ಬಿಟ್ಟು ಹೋಗೋಣ ಅನ್ಕೊಂಡಿದ್ದೀನಿ. ಅದು ಎಲ್ಲಿ ಗಂಟೆ ಆಗುತ್ತೋ ನೋಡ್ತೀನಿ. ಮಳೆ ಬತ್ತಾಯಿತು. ನನ್ನ ಮಗನಲ್ಲಿ ಛತ್ರಿ ಕೊಟ್ಟು ಕೂರ್ಸ್ಬಿಟ್ಟು ಬಂದಿದ್ದೀನಿ, ಕಾಣ್ತಾನ? ಇಲ್ಲಿ ಕೂತದೆ ಪಾಪ. ಮೊಸರನ್ನ ತಂದಿಸಿ ತಂದಿದ್ದೆ, ತಿನ್ನಿಸ್ದೆ. ನನ್ನಿಂದ ಅವನು ಒದ್ದಾಡ್ತಾನೆ ಪಾಪ. ಸಿಗ್ತೀನಿ ಮತ್ತೆ. ಟೈಮ್ ಆಗಿದೆ ಆರು ಗಂಟೆ ಸಂಜೆ. ಇವತ್ತು ಬಂದಿದ್ದ ಕೆಲಸ ಆಲ್ಮೋಸ್ಟ್ ಎಲ್ಲ ಮುಗಿಸಿದ್ದೀನಿ. ಒಂದು ಕೆಲಸ ಬಿಟ್ಟು, ಏನು ಗೆಣಸು ಬಳ್ಳಿ ನೆಡೋ ಕೆಲಸ ಒಂದು ಬಿಟ್ಟು ಇನ್ನೆಲ್ಲ ಮುಗಿಸಿದ್ದೀನಿ. ಆಮೇಲೆ ಇವನೇ ನನ್ನ ಮಗ, ಇವತ್ತು ಬೆಳಗ್ಗೆಯಿಂದ ಸಂಜೆ ತನಕ ಹೊಲ್ದ ಹತ್ರ ಗಾಡಿ ಮೇಲೆ ಕೂತ್ಕೊಂಡು ಗಾಡಿ ಓಡಿಸೋನೆ. ಏನೇನು ಕೆಲಸ ಅಂತಂದರೆ, ಆ ಫಸ್ಟ್ ಗಣ್ಣಕ್ಕೆ ಹಾಕಿದ್ದು ತೊಗರಿ ಅಲ್ಲ, ಸಾರಿ ಥಡ್ನಿ. ಈ ಜೋಳದೊಳಗಡೆ ಹಾಕಿದ್ದು ಅವರೆ. ಈ ಒಂದು ಲೈನ್ಗೆ ನೋಡಿ, ಈ ಒಂದು ಲೈನ್ಗೆ ನಾನು ಗೆಣಸು ನೆಟ್ಟಿದ್ದೀನಿ. ಇನ್ನು ಮತ್ತೆ ಕೆಳಗಡೆ ಕಾಣ್ತಾ ಇದೆಯಲ್ಲ ಆ ಹೊಲಕ್ಕೆ ಹುಳ್ಳಿಕಾಳು ಹಾಕಿದ್ದೀನಿ. ಆದರೆ ನಾನು ಹಾಕಿದ ಹುಳ್ಳಿಕಾಳನ್ನ ಯಾವುದೋ ಎರಡು ಅಕ್ಕಿ ಬಂದು ಆರಾಮಾಗಿ ತಿಂತಾ ಇದ್ದಾವೆ ನೋಡಿ. ಅರ್ಧಕ್ಕಷ್ಟೇ ಹಾಕಿದ್ದು ನಾನು, ಚೆನ್ನಾಗಿ ಹಾಕ್ತಾ ಆಯ್ತಾ ಇದ್ದಾವೆ. ಎಷ್ಟು ಒಂದು ಮೂರು ನಾಲ್ಕು ಅಕ್ಕಿ ಬಂದಿದ್ದಾವೆ ನೋಡಿ ಅಲ್ಲಿ, ಒಂದು ಎರಡು ಮೂರು. ಅದೇನು ನೆವಿಲಿರ್ಬೇಕಂತ ಕಾಣುತ್ತೆ ನೋಡಿ. ನಮ್ಮ ಹೊಲ ಮೇಯಿಸ್ತಿರೋದು ಅವರೇ, ಅದೆರಡು ದನ ಕಾಣ್ತಾ ಇದಾವಲ್ಲ ಅವರೇ. ಏನು ಜನಗಳು ಅಂದರೆ ಖತರ್ನಾಕ್ ಜನಗಳು ನೋಡಿ. ಇವೆ ಅಲ್ಲಿ ಗಂಟ. ಹಾಂ ಹಾಂ ಒಂದಾಯ್ತು. ಇದರಲ್ಲಿ ಅರ್ಧಕ್ಕೆ ಹಾಕಿದ್ದೀನಿ ಅಷ್ಟೆ, ಇನ್ನು ಅರ್ಧಕ್ಕೆ ಖಾಲಿ ಆಗೋಯ್ತು, ತರಬೇಕು ಮತ್ತೆ. ಥಡ್ನಿ ಹೂವಾಗಿದೆ. ಏನು ಕಂದ? ಸರಿ ಸರಿ ಬಂದೆ, ಹೊರಡೋಣ ಈಗ. ನೋಡಿ ಥಡ್ನಿ, ಸೂಪರ್ ಥಡ್ನಿ, ಒಳ್ಳೆ ಹೂವಾಗೈತೆ, ಒಂದೊಂದು ಕಾಯಿ ಆಗ್ತೈತೆ. ನಾನು ನೋಡಿದ ಕಾಯಿ ಇದೆ, ಕಾಣ್ತಾ ಇದೆಯಾ? ಇಲ್ಲಿ ಸಣ್ಣ ಕಾಯಿ, ಇದೇ ಸಣ್ಣ ಕಾಯಿ ಆಗಿರೋದು. ಇವತ್ತಿನ ಕೆಲಸ ಮುಗೀತು. ಇವತ್ತು ಸಂಡೇ ಅಂತೂ ಬೆಳಗ್ಗೆ ಇನ್ನೂ ಬೇಗನೆ ಬರ್ಬೋದಿತ್ತು, ಆದರೆ ನಿನ್ನೆ ಮೈಸೂರಿಗೆ ಹೋಗಿದ್ರಿಂದ ತುಂಬ ಟಯರ್ಡ್ ಆಗ್ಬಿಟ್ಟಿತ್ತು. ಆಲ್ಮೋಸ್ಟ್ ಎರಡು ದಿವಸದಿಂದ ನಿದ್ದೆ ಮಾಡಿರಲಿಲ್ಲ. ಸ್ಯಾಟರ್ಡೆ ಫ್ರೈಡೇ ಈವ್ನಿಂಗ್ ನಿದ್ದೆ ಮಾಡಿರಲಿಲ್ಲ, ಫ್ರೈಡೇ ನೈಟ್ ನಿದ್ದೆ ಮಾಡಿರಲಿಲ್ಲ. ಸ್ಯಾಟರ್ಡೆ ಬೆಳಗ್ಗೆಯಿಂದ ಆಲ್ಮೋಸ್ಟು ಶುಕ್ರವಾರ ಏನೋ ನಂಗೆ ಹೇಳೋಕ್ಕೆ ಗೊತ್ತಾಗ್ತಾಯಿಲ್ಲ, ಆಲ್ಮೋಸ್ಟ್ ಎರಡು ನೈಟ್ ನಿದ್ದೆ ಮಾಡಿರಲಿಲ್ಲ. ಹಾಸ್ಪಿಟ್ಲಿಗೆ ಹೋಗ್ಬೇಕಿತ್ತು, ಅಮ್ಮನ ಕರ್ಕೊಂಡು ಹಾಸ್ಪಿಟ್ಲಿಗೆ ಹೋಗ್ಬಿಟ್ಟು ಬಂದು ನಿನ್ನೆ ರಾತ್ರಿ ಏಳು ಗಂಟೆಗೆ ಮಲ್ಕೊಂಡವನು, ಬೆಳಗ್ಗೆ ಎಂಟು ಗಂಟೆಗೆ ಎಚ್ಚರ ಆಯಿತು. ಹಾಗಾಗಿ ತೋಟಕ್ಕೆ ಬರೋಕ್ಕೆ ಲೇಟ್ ಆಯಿತು. ಬಂದಿದ್ದ ಟೈಮಲ್ಲಿ ಇಷ್ಟು ಕೆಲಸ ಮಾಡಿದ್ದೀನಿ. ಮತ್ತು ನನ್ನ ಹೊಸ ಜೀವನ ಇಷ್ಟ ಆಗ್ತಾಯಿದ್ರೆ ವಿಡಿಯೋನ ಹೇಳು, ಲೈಕ್ ಮಾಡಿ,
ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ,
ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ
ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ
ಈ ವಿಡಿಯೋನ ಮುಗಿಸ್ತೀನಿ.
ಈ ವಿಡಿಯೋನ ಮುಗಿಸ್ತೀನಿ.
Take care, bye bye.
Take care, bye bye.